ನಮಸ್ಕಾರ.
ಸಿಹಿ ಕಹಿ ಗೀತಾ, ಸಿಹಿ ಕಹಿ Chandru.
sihi kahi Chandru.
ನಾವು ಸುಮಾರು ವರ್ಷದಿಂದ ಕನ್ನಡ ಚಿತ್ರರಂಗದಲ್ಲಿ ಕಿರುತೆರೆಯಲ್ಲಿ ಕಲಾವಿದರಾಗಿ ಅಭಿನಯಿಸ್ತಾ ಇದ್ದೀವಿ. ಹಾಗೆ ಸುಮಾರು ಒಂದು 30-40 ವರ್ಷದಿಂದ, ಅದಕ್ಕಿಂತ ಹಿಂದಿನಿಂದ ನಾವು ಸಣ್ಣವರಿದ್ದಾಗಲಿಂದನೂ ಕೂಡ ಒಳ್ಳೆ ಸಾಂಸಾರಿಕ ಚಿತ್ರಗಳನ್ನ ನೋಡ್ತಾ ಬೆಳೆದವರು. ಜೀವನದಲ್ಲಿ ಒಂದು ಆದರ್ಶ, ಒಂದು ಪಾಠವನ್ನು ಕಲ್ತ್ಕೊಂಡು ಒಂದು ಒಳ್ಳೆಯ ಪ್ರಜೆಗಳಾಗಿ ಬಾಳಬೇಕು ಅಂತ ಒಂದು ಕನಸು ಕಟ್ಕೊಂಡು ಒಂದು ಜೀವನವನ್ನು ಕಟ್ಕೊಂಡವರು. ಹೀಗೆ ಕಟ್ಕೊಳ್ಳೋದಕ್ಕೂ ಕೂಡ ಆದರ್ಶವಾದ ಸಿನಿಮಾಗಳನ್ನ ನಮಗೆ ಬಹಳ ಸಹಾಯ ಮಾಡಿತ್ತು. ಅಂದರೆ ನನಗೆ ಸಣ್ಣವಳಿದ್ದಾಗ ಅಣ್ಣವ್ರ ಸಿನಿಮಾಗಳು, ವಿಷ್ಣುವರ್ಧನ್ ಸರ್ ಸಿನಿಮಾಗಳು, ಅನಂತ್ನಾಗ್ ಅವ್ರ ಸಿನಿಮಾ, ಶಂಕರ್ನಾಗ್ ಸಿನಿಮಾ, ಹಾಗೆ ಬಹಳ ಅದ್ಭುತವಾದ ಕತೆ, ಸಾಂಸಾರಿಕ ಕತೆ, ಜೀವನದ ಒಂದು ಪಾಠ ಹೇಳೋವಂಥ ಕತೆ, ಆ ಥರದ ಕತೆ ಇದ್ದಂಥ ಸಿನಿಮಾಗಳನ್ನ ನೋಡಿ ಆ ಥರ ಒಂದು ಆದರ್ಶವನ್ನು ನಮ್ಮ ಜೀವನದಲ್ಲಿ ಕಟ್ಕೊಂಡಿರುವಂಥವ್ರು. ಸೊ ಅಂತಹ ಆದರ್ಶವಾದ ಒಂದು ಕತೆ ಹೇಳೋದು ಜೊತೆಗೆ ಒಂದು ಬೇಜವಾಬ್ದಾರಿತನ ಮತ್ತು ಒಂದು ಸ್ವಾರ್ಥತೆಯಿಂದ ಕೂಡಿದ ಒಬ್ಬ ವ್ಯಕ್ತಿ ಹೇಗೆ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಬಹುದು, ಅಥವಾ ಅವ್ನಿಗೆ ಏನು ಗೊತ್ತಾಗೋದೇ ಇಲ್ವಾ? ಈಗಿನ ಯುವ ಪೀಳಿಗೆ ನೋಡ್ತಾ ಇದ್ದಾಗ ಏನು ಇವ್ರಿಗೆ ಯಾರಿಗೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇಲ್ವಾ, ಒಂದು ಗುರಿ ಇಲ್ವಾ ಅಂತ ಅನಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಭಾಳ ನೀಟಾಗಿ ನಮ್ಮ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ರಾಜ ರತ್ನಾಕರ ಸಿನಿಮಾದಲ್ಲಿ ನಮ್ಮ ಚಂದನ್ ರಾಜ್ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ. ನಮ್ಮ ಆಶಾರಾಣಿ ಮತ್ತು ನಾಗೇಶ್ ಅವರ ಮಗ. ಇವರ ಅಂದರೆ ಆಶಾರಾಣಿಯವರ ತಾಯಿ ಕೂಡ ನಮ್ಮ ಪಾಪ ಪಾಂಡುವಿನಲ್ಲಿ ಕಂಟಿನ್ಯೂಸ್ ಆಗಿ ಬಹಳಷ್ಟು ಎಪಿಸೋಡ್ಗಳಲ್ಲಿ ನಮ್ಮ ಜೊತೆ ಕೆಲಸ ಮಾಡ್ದಂಥವ್ರು, ಅಭಿನಯಿಸಿದಂಥವ್ರು. ಸೊ ಹಾಗಾಗಿ ಅವ್ರ ಮನೆಯ ಮತ್ತೊಂದು ಕುಡಿ ಕಲಾವಿದ, ಇಲ್ಲಿ ನಾನು ಕಲಾವಿದ ಅಂತಲೇ ಹೇಳ್ತೀನಿ, ಒಂದು ಕಲಾವಿದ ದೊಡ್ಡ ಸ್ಟಾರ್ ಆಗಿ ಮಿಂಚುವಂಥ ಎಲ್ಲ ಲಕ್ಷಣಗಳನ್ನು ಹೊಂದಿರುವಂಥ ಚಂದನ್ ರಾಜ್ ಅಭಿನಯದಲ್ಲಾಗಲಿ ಮತ್ತು ಆ್ಯಕ್ಷನ್ನಲ್ಲಾಗಲಿ ಪ್ರತಿಯೊಂದು ಒಂದು ಆ ಸ್ವ್ಯಾಗು, ಆ ಸ್ಟೈಲು, ಎವ್ರಿಥಿಂಗ್ ತುಂಬ ಚೆನ್ನಾಗಿ, ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನನಗಂತೂ ಇವತ್ತು ಈ ಕ್ಷಣದಿಂದನೇ ನಾನು ಅವನ ಚಂದನ್ ರಾಜ್ ಅವರ ಫ್ಯಾನ್ ಆಗಿದ್ದೀನಿ. ತುಂಬ ಖುಷಿ ಆಯಿತು. ಪ್ರತಿಯೊಂದು ಪಾತ್ರನೂ ಕೂಡ ಅದ್ಭುತವಾಗಿ, ಆ ಅಜ್ಜ ಆಗಲಿ, ಯಮುನಾ ಮೂರ್ತಿಯವ್ರು ಮಾಡಿರುವಂತಹ ಯಮುನಾ ಅವ್ರು ಮಾಡಿರುವಂಥ ತಾಯಿ ಪಾತ್ರ, ಆಮೇಲೆ ಆ ಹುಡುಗಿ ಹೀರೋಯಿನ್ ಪಾತ್ರಧಾರಿಣಿ. ನಾನು ಮಾತಾಡ್ತಾ ಇದ್ರೆ I think ನಾನೇ ಮಾತಾಡ್ತಿರ್ತೀನಿ, ಚಂದ್ರು ಯಾವಾಗಲೂ ಮಾತಾಡ್ತಾರೆ, ಮಾತಾಡೋಕ್ಕೆ ನನಗೆ ಇದಿರಲಿಲ್ಲ. ಬಟ್ ಇವತ್ತು ನೋಡಿ, ಸಿನಿಮಾ ನೋಡಿ ತುಂಬ ನನಗೆ ಖುಷಿ ಆಯಿತು.
ಅವ್ರು ಮಾತಾಡ್ತಾ ಇದ್ದಾರೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಮತ್ತು ಮ್ಯೂಸಿಕ್ ಅಂತೂ ನೆಕ್ಸ್ಟ್ ಲೆವೆಲ್, ತುಂಬಾ ಚೆನ್ನಾಗಿದೆ, ಎಲ್ಲನೂ ಅದ್ಭುತವಾಗಿ ಮಾಡಿದ್ದಾರೆ.
ಅದ್ಭುತವಾದಂಥ ಸಿನಿಮಾ ನೋಡುವಂಥ ಒಂದು ಅವಕಾಶ ಇವತ್ತು. ರಾಜರತ್ನಾಕರ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಆ್ಯಂಡ್ ಒಂದು ಪಾಠವನ್ನು ಸಮಾಜಕ್ಕೆ ಕಲಿಸುವಂಥ ಒಂದು ಸಿನಿಮಾ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆ ಹೆಣೆಯೋದ್ರಿಂದ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಸಂಭಾಷಣೆ ಇರ್ಬೋದು, ನಟನೆ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಡಿಟಿಂಗ್ ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಂಭಾಷಣೆ, ಎಡಿಟಿಂಗು
ಇಂಥ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕು, ಗೆಲುವು ಸಿಗಲೇಬೇಕು. ಇವತ್ತು ಎರಡನೇ ವಾರ
ಅಲ್ಲ, ಇದು ಇಂಥ ಚಿತ್ರ, ಇಂಥ ಉತ್ತಮವಾದ ಚಿತ್ರನ ಗೆಲ್ಲಿಸದೇ ಇದ್ರೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅನ್ಸ್ಬಿಡುತ್ತೆ. ಅಂದರೆ ಕನ್ನಡ ಚಿತ್ರಗಳ ಅಭಿಮಾನಿಗಳಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಚಿತ್ರ ಖಂಡಿತವಾಗ್ಲಿ 100 ದಿನ ಓಡಲೇಬೇಕು ಅಂತ ನನ್ನ ಹಾರೈಕೆ.
ತುಂಬ ಚೆನ್ನಾಗಿದೆ. ಇದೇ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಇವತ್ತು ಕನ್ನಡ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟ್ ಇದೆ. ಇಂಥ ಅದ್ಭುತವಾದ ಸಿನಿಮಾ ಬಂದಾಗಲೂ ನೀವು ಥಿಯೇಟ್ರಿಗೆ ಬರಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಉದ್ಧಾರ ಆಗೋದು ಹೇಗೆ? ಇಂಥ ಒಂದು ಅದ್ಭುತ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು. ಚಂದನ್ ರಾಜ್ ಅಂತ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕಕ್ಕೆ ಇವತ್ತು ಹೊಸದಾಗಿ ಒಬ್ಬ ಸ್ಟಾರ್ ಆಗಿ ಪರಿವರ್ತನೆ ಆಗ್ತಾನೆ ಅಂತ ಭಾಳ ಖುಷಿ ಆಗ್ತಿದೆ. ಎಷ್ಟೇ ಆದರೂ ನಮ್ಮ ಆರ್ಟಿಸ್ಟ್ ಮಗ ಅವನು, ಆಶಾರಾಣಿ ಮತ್ತು ನಾಗ ಅವರೆಲ್ಲ ನಮ್ಮ ಧಾರಾವಾಹಿಲಿ, ನಾಗೇಶ್ ಕುಮಾರ್ ಅವರೆಲ್ಲ ನಮ್ಮ ಧಾರಾವಾಹಿಲಿ ಕೆಲಸ ಮಾಡ್ತಿದ್ದವರು.
ನಾಗೇಶ್ ಕುಮಾರ್,
ಅವ್ರ ಮಗ ಅಂದಮೇಲೆ ನಮ್ಮ ಮಗ ಇದ್ದಂಗೆ. ಸೊ ನೀವೆಲ್ಲರೂ ಅವನ ಮೇಲೆ ಪ್ರೀತಿ ತೋರಿಸಿ ಆಶೀರ್ವಾದ ಮಾಡಿ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀವಿ.
thank you.
Thank you.
ಧನ್ಯವಾದ.